ಪ್ರಶಸ್ತಿ ಮಾಧ್ಯಮಗಳಿಗೆ ವಾರ್ಷಿಕ ಪ್ರಶಸ್ತಿ ಬಹಳ ಮೀಡಿಯಾನ ಪ್ರಮುಖ ಲೀಡರ್ಸ್ ವರ್ಷದಿಂದ ಕಿರಿತನವನ್ನು ಅನುಭವಿಸಿ ತಮ್ಮದೇ ಆದಂತಹ ಅನುಭವವನ್ನು ಹೊಂದ ಎಲ್ಲ ಮಾಧ್ಯಮದ ಸ್ನೇಹಿತ ವರ್ಷಗಳ ಪರಿಚಯ ವಿಶೇಷವಾಗಿ ಪ್ರಭಾಕರ್ ಅವರಿಗೆ ನನಗೊಂದು ಸಂತೋಷ ಏನಪ್ಪಾ ಅಂದ್ರೆ ಮಾಧ್ಯಮ ಸ್ನೇಹಿತರ ಕುಟುಂಬವನ್ನ ಭೇಟಿ ಮಾಡುವಂಥ ಒಂದು ಭಾಗ್ಯ ನನಗೂ ಸಿಕ್ಕಿದೆಯಲ್ಲ ಅದಕ್ಕೆ ನಾನು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಧ್ಯಕ್ಷರಿಗೆ ಐಷ ಅವರಿಗೆ ಒಳ್ಳೆ

ಚೀಫ್ ಮಿನಿಸ್ಟರ್ ಅವ್ರದ್ದು ಇಲ್ಲ ಹೋಗ್ಬೇಕು ಅಂತ ಹೇಳಿತ್ತು ನನಗೆ ನಿರ್ದೇಶನ ಬಂತು ಸೊ ಅದಕ್ಕೆ ನಾನು ಇವತ್ತು ಒಪ್ಕೊಂಡು ಇಡವೇ ಪ್ರು ಇನ್ನ ಎಮರ್ಜೆನ್ಸಿ ನಮ್ಮ ಗ್ಲೋಬಲಿಂದ ಎಷ್ಟು ಮೀಟಿಂಗ್ ನಡೀತಾ ಇದೆ ಅದರದ್ದು ಒಂದು ಇಂಪಾರ್ಟೆಂಟ್ ಮೀಟಿಂಗು ಮುಖ್ಯಮಂತ್ರಿ ಪರವಾಗಿ ಹನ್ನೆರಡು ಗಂಟೆಗೆ ಬರ್ತೀನಿ ಮಿನಿಟ್ ಹೇಗೆ ಅದಕ್ಕೆ ಜಾಸ್ತಿ ತಯಂತ್ರ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ ಅವರನ್ನು ಕ್ಷಮಿಸಬೇಕು ಅವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ತಮ್ಮ ಕುಟುಂಬದವರ ಮಾಡಿದಂತಹ ಸೇವೆಯನ್ನ ನೀವು ಮಾಡುವಂತಹ ಅದಕ್ಕೆ ತ್ಯಾಗವನ್ನು ಗೌರವ ಇಟ್ಟುಕೊಂಡು ತಾವು ಕೂಡ ಸಂತೋಷ ಪಡಲಿಕ್ಕೆ ಬಂದಿದ್ದೀರಿ ನಿಮ್ಮೆಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಿ ಅಂತ ಹೇಳಿ ಪ್ರಾರ್ಥನೆ ಮಾಡಲಿಕ್ಕೆ ಬರುತ್ತೇನೆ ಹೇಳ್ತಾ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು ಮಾತು ಪತ್ರಿಕೋ ಉದ್ಯಮ ಒಂದು ಏಕೈಕ ಗುರಿ ಜನರ ಸೇವೆ ಮತ್ತು ದೇಶ ಸೇವೆ ಅಂತ ಮಾತ್ರ ಕೂಡ ಅವರು ಕಾಣಿಸ್ಕೊಳ್ತಾ ಇದ್ದಾರೆ ನಾವು ಕೂಡ ಮೂರು ವರ್ಷ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿಕೊಂಡಿದ್ದ ಈ ವರ್ಷ ನಾವು ಬಹಳ ಸಂದರ್ಭದಿಂದ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ ಇವತ್ತು ನಾನು ಯಾರು ಟೀಕೆ ಮಾಡುತ್ತಲೋ ಅರ್ಥ ಇರೋದು ಒಂದೇ ವರ್ಷದಿಂದ ನಾನು जले तव्हां बंदि बंदि गॾु गवर्व नादम स्टील कणालींदी बंदि गव ಕಷ್ಟಪೋವರ ಬೆರಿಗಪ್ಪ ಆಯಾರ ಬೆರಿಗೇ ಅಂತ ಯಾರು ತೆಲಂಗಾಣದಲ್ಲಿ ಹೇಳ್ತಾ ಹೋಗ್ತಾರೆ ಆದರೆ ಕರ್ನಾಟಕ ರಾಜ್ಯದಲ್ಲಿ ನಿಮಗೆರಷ್ಟು ಸ್ವಾತಂತ್ರ್ಯ ಈ ಭಾರತದ ಯಾವ ದೇಶದಲ್ಲೂ ಇಲ್ಲ ಅಂತ ಹೇಳಿ ನಾನು ಹೇಳುತ್ತೀನಿ ಅಂದ್ರೆ ಬೆರಿಗ್ರೆ ನೀತಿಕೆ ಮಾತಾಡ್ತಾ ಇದ್ರಿ ಒಡಿತಾ ಇದ್ರಿ ನಮ್ಮ ಅಳೋಕ್ ವಾಕ್ತಾ ಇದ್ರಿ ನೀವು ಷಿಪ ಕೊಟ್ಟು ಬಾರಿಕೆ ಹೇಳ್ತಾ ಇದ್ರಿ సో మీరు బుక్ తో నౌ వొకేట్ కార్ బుక్ వజ్ర ప్రభుత్వ RS నెల వెళ్ళే ఆరణే ఏంగలది నాలుగే ఎడది శాసకమైన న్యాయక కార్యకల్ప పందిక సో నౌ ఏనే కట్టు మార్లి నార్మల్లీ ఆఫీసర్స్ మార్లి న్యాయాలయాలు మార్లి ఎల్లూ కూడా విగే మరి ఈ ఈ బి సరియాడు బిదివి நம்ம వీరేను ನಿರ್ಧಾರಗಳ ಬಗ್ಗೆ ಜನರ ಭಾವನೆ ಅರ್ಥಕೊಂಡು ನಮ್ಮನ್ನ ಒಟ್ಟು ತೆಗೆದುಕೊಂಡು ಹೋಗುವಂಥದ್ದು ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಡುವಂಥದ್ದು ದೊಡ್ಡ ಜವಾಬ್ದಾರಿ ಇವತ್ತು ನಿಮ್ಮ ಇದೆ ಸೊ ಸತ್ಯನೂ ಮರಿಬಹುದು ಸತ್ಯನೂ ನುಡಿಬಹುದು ಸದ್ಯಕ್ಕೆ ಗೌರವನ್ನ ಕೊಡುವಂತದ್ದು ಪತ್ರಕರ್ತರು ಮತ್ತು ರಾಜಕಾರಣಗಳ ಕರ್ತವ್ಯ ಆಚರಿ ನಾನು ಬಳಸ್ಕೊಂಡಿದ್ದೇನೆ ಆದ್ದರಿಂದ ಈ ನದಿ ಈಗ ಕಲ್ಲು ಒಂದು ಸಣ್ಣ ಕಲ್ಲು ಶೂಚಿಗೆ ತೆಗೆದಾಕೋಬೇಕು ಆಗ ಒಳಗಡೆ ಎಷ್ಟು ಚುಚ್ಚಾಗ್ತದೆ ನಮ್ಗೆ ಅರಿವಿದೆ ಬಟ್ ಕಲ್ಲಿನ ರೋಡಲ್ಲಿ ಕಲ್ಲಿದ್ರೆ ಬೇಕಾದ್ರೆ ಶೂಸ್ ಹಾಕೊಂಡು ನಾವು ನಡೀಬಹುದು ಹಂಗೆ ನಮ್ಮಲ್ಲಿರುವಂತಹ ತಪ್ಪುಗಳನ್ನ ತಿದ್ದಲಿಕ್ಕೆ ಇದನ್ನ ಈ ಸಂದರ್ಭದಲ್ಲಿ ನಿಮಗೆ ಬರೋ ಸರ್ಕಾರ ಮೊದಲಿಂದ ಕೂಡ ಸಂವಿಧಾನ ಕೊಟ್ಟಾಗ ಪ್ರಜಾಪ್ರಭುತ್ವ ಬರಗಿನ ಮುಂಚಿಸೋದಿಲ್ಲ ಕೂಡ ಒಂದು ದೊಡ್ಡ ಹಕ್ಕನ್ನು ಇವತ್ತು ಕೊಟ್ಟಿದ್ದಾರೆ ಸೊ ಅಲ್ಲಿಂದ ಸಮಾಜಕ್ಕೆ ರಾಜಕಾರಣಿಗಳಿಗೆ ಅಧಿಕಾರಿಗಳಿಗೆ ಮಾರ್ಗದರ್ಶಕ ಕೊಡುವಂಥ ಎಲ್ಲ ಕೆಲಸಗಳನ್ನು ಇವತ್ತು ಶಕ್ತಿಯನ್ನು ಕೂಡ ಇವತ್ತು ನಿಮಗೆ ಕೊಟ್ಟಿದ್ದಾರೆ ನಮ್ಮ ಸರ್ಕಾರದ ಅನೇಕ ಯೋಜನೆಗಳ ಬಗ್ಗೆ ಈ ಗಾದರೀ ಪ್ರಭಾಕರ್ ಅವರು ತಿಳಿಸ್ತಾ ಇದ್ರು ಎನೌನ್ಸ್ಮೆಂಟ್ ಮಾಡಿದ್ದೀವಿ ಇನ್ನೇನು ಹೋಟೆಲ್ ಹೋಗಲ್ಲ ಹೋರಲ್ ಅವ್ರಿಗೆಲ್ಲ ಬಸ್ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ ವಿಶೇಷವಾಗಿ ಆರೋಗ್ಯ ವಿಚಾರ ಬಹಳ ಪ್ರಮುಖವಾದಂತಹ ವಿಚಾರ ಈಗಾಗಲೇ ಈ ಹೆಲ್ತ್ ಇನ್ಶೂರೆನ್ಸ್ ಭಾಳ ಇಂಪಾರ್ಟೆಂಟು ಎಷ್ಟು ಮಟ್ಟಕ್ಕೆ ಹೆಲ್ತ್ ಇನ್ಶೂರೆನ್ಸ್ಗೆ ನಾವು ಕೊಡಬೇಕು ಅನ್ನೋದು ಈಗ ಚಿಂತೆ ಇದಲ್ಲದೆ

ಅಲಾಟ್ಮೆಂಟ್ ಮಾಡೋಂಥ ಸಂದರ್ಭದಲ್ಲಿ ಮೀಡಿಯಾ ಫ್ರೆಂಡ್ಶಿಪ್ ಕೂಡ ಒಂದಿಷ್ಟು ರಿಸರ್ವೇಷನ್ನ ಏನು ನಮ್ಮ ಲೋಕಲ್ ಬಾಡಿಗೆ ರಥಾಧಿಕಾರಿಗಳಲ್ಲಿ ನಾವು ಏನು ಕೊಟ್ಟೇವೆ ಇಲ್ಲ ಪ್ರೈವೇಟ್ ಏನು ನಾವು ಬ್ಯಾಂಕ್ಗಳನ್ನು ಶಿಕ್ಷಣ ಮಾಡ್ತೇವೆ ಅಲ್ಲೂ ಕೂಡ ಆಲೋಚನೆ ಮಾಡಬೇಕು ಯಾವುದೇ ಚರ್ಚೆಯನ್ನು ನಮ್ಮ ಸರ್ಕಾರ ಇದ್ದಾರೆ ಪ್ರಾರಂಭವನ್ನು ನಾವು ಮಾಡಿದೆ ಮುಂದಿನ ಯಾವುದಾದ್ರು ಒಂದು ಸಂದರ್ಭದಲ್ಲಿ ಅಲ್ಲಿ ನಾನು ಯಾವ ರೀತಿ ಮಾಡ್ತೀವಿ ಅಂತ ಘೋಷಣೆ ನಾನು ಮಾಡ್ತೇನೆ ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಒಬ್ಬ ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿ ಜೊತೆಗೆ ಸುಮಾರು ಪಾಂಧಿಕೆಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಈ ಒಂದು ಮಾತನ್ನ ಈ ಬಹಳ ವರ್ಷಗಳಿಂದ ಅನೇಕ ವಾರಗಳ ಆವರಣಗಳನ್ನು ಬೆಳೆಯಿತ್ತು ಹಿಂದಿನ ಸರ್ಕಾರ ಏಕೆ ಮಾಡಲಿಕ್ಕೆಲ್ಲ ಬಿಜೆಪಿ ಸರ್ಕಾರ ಟೀಕೆ ಎಸ್ ಆರ್ ಪ್ರಶಸ್ತಿ ಅಂತ ಒಂದು ಪ್ರಶಸ್ತಿ ಕ್ಲಿಯರ್ ಆಗಿದೆ ಇನ್ನೊಂದು ಕನ್ನಡ ಮಾಧ್ಯಮದಲ್ಲಿ ಐದು ವರ್ಷದಿಂದ ಅದು ಕೂಡ ಹಂಗೇ ಅದಕ್ಕೂ ಕೂಡ ಈಗಾಗಲೇ ಒಂದು ವಾಪಸ್ ನಿಜೀವನ್ನ ಕೊಟ್ಟಿದ್ದೇವೆ ಏಳು ವರ್ಷದಿಂದ ಅಭಿವೃದ್ಧಿ ಪತ್ರಿಕಾ ಪರಿಷತ್ತು ಅದು ಕೂಡ ಈ ಕಣ್ಮಿತ್ತು ಏಳು ವರ್ಷದಿಂದ ಪರಿಸರ ಪತ್ರಿಕೆಯ ಪರಿಷತ್ತು ಅದೊಂದು ಅವಾರ್ಡ್ ಕಣ್ಮಿತ್ತು ಅದು ಕೂಡ ಇವತ್ತು ಆಗಿದೆ ಸೊ ರನುಮಾನ್ ಶೆಟ್ಟಿ ಅವರ ಹೆಸರಿನಲ್ಲಿ ಕೂಡ ಈ ಒಂದು ಹೊಸ ಅವಾರ್ಡ್ ಮಾಡಬೇಕು ಅಂತ ದೊಡ್ಡ ಇದನ್ನು ನಡೀತಾ ಇದೆ ಫಿಲಮ್ಸ್ ಸಬ್ಸಡಿ ಅವಾರ್ಡ್ ಕೂಡ ಕೋರ್ಸಸ್ ಕೂಡ ಈ ಸಂದರ್ಭದಲ್ಲಿ ಆಗ್ತಾ ಇದೆ ಇವತ್ತು ಎರಡು ವರ್ಷದಿಂದ ನಾವೇನು ಅವಾರ್ಡ್ ಕೊಡಬೇಕು ಅಂತ ನಿಂತಿತ್ತು ಸ್ವಲ್ಪ ಪ್ರೈಸ್ ಕೂಡ ಇವತ್ತು ಹೆಣ್ಣು ಮಾಡಿದಂಗೆ ನಮಗೂ ಎಲ್ಲ ಗಗನ ಬೆಲೆಗಳೆಲ್ಲ ಗಗನಕ್ಕೆ ಹೋಗ್ತಾ ಇದೆ ಆದಾಯ ಪಾತ್ರಕ್ಕೆ ಹೋಗ್ತಾ ಇದೆ ಇದನ್ನ ಗಮನದಲ್ಲಿಟ್ಟುಕೊಂಡು ಯಾವಾಗಲೂ ಕೂಡ ಸ್ವಲ್ಪ ಜಾಸ್ತಿ ಮಾಡಬೇಕು ಅನ್ನೋದು ತೀರ್ಮಾನ ಸರ್ಕಾರ ಮಾಡಿ ಇವತ್ತು ಪ್ರಶಸ್ತಿಯನ್ನ ಮಾಡ್ತಾ ಇದೆ ಒಂದು ಈ ಸಂದರ್ಭದಲ್ಲಿ ತನ್ನ ನಾನು ಕೇಳಿದ್ರಷ್ಟೇ ಸ್ವಾತಂತ್ರ್ಯ ಬೆಳೆದು ಕೂಡ ಇದೆ ಮಾಧ್ಯಮದಲ್ಲಿ ಬೇಕಾದಷ್ಟು ಸರ್ಕಾರಗಳನ್ನ ಬದಲಾವಣೆ ಮಾಡುವಂತ ಶಕ್ತಿ ಕೂಡ ನಾನು ನೋಡಿದ್ದೇನೆ ಲೀಡರ್ಗಳನ್ನ ದೊಡ್ಡ ಲೀಡರ್ಗಳು ಮಾಡಿದ್ರು ನೋಡಿದ್ದೇನೆ ವೈಶಾಲಿ ಫೇಕ್ ನ್ಯೂಸ್ ಇದೆಯಲ್ಲ ಇದನ್ನ ನೀವು ಯಾವ ರೀತಿ ನಿಮ್ಮಲ್ಲೇ ನಿಯಂತ್ರಣ ಮಾಡ್ಕೊಳ್ತೀರೋ ನನಗೆ ಅರ್ಥ ಆಗ್ತಾ ಇಲ್ಲ ಇದೆಲ್ಲ ನಾನ್ ನೋಡಿ ಈಗ ನನ್ನ ನನ್ನ ಪ್ರಶಸ್ತಿ ಹೋಗಿದ್ದೆ ಮಾಡಿ ಒಂದೇ ತಾರೀಕಿನ ನನ್ನ ಮನೇಲಿ ನನ್ನ ಮನೆ ಹೇಳ್ತಾರೆ ಇದ್ದಾರೆ ನೋಡಿ ಮಾಧ್ಯಮದಲ್ಲಿ ಬೆಳಗ್ಗೆ ಸಹ ಟಿವಿಯಲ್ಲಿ ನೋಡ್ತಿದ್ದೆ ನಾನು ನಾನು ಈ ಕೇಸು ಈ ಜೈಲ್ಗೆ ಹೋದ್ಮೇಲೆ ದಿನ ನನ್ನ ಫ್ಯಾಮಿಲಿ ಮೆಂಬರ್ ಟಿವಿ ನೋಡಿ ನನ್ನ ಕಿಣ್ ಜಾಸ್ತಿ ಅವ್ರು ಅಪೇಟ್ ಮಾಡ್ತಾರೆ ನನ್ನ ಮಗ ಈಗ ನಾವು ಏನಾದರೂ ಮಾಡಿ ಒಂದು ಮೀಡಿಯಾ ಇನ್ಸ್ಟಿಟ್ಯೂಟ್ನ ಪ್ರಾರಂಭ ಮಾಡಬೇಕು ಆಗ ಮಾತ್ರ ನಮಗೆ ಈಗ ಏನು ಅಂತ ಅರ್ಥ ಆಗ್ತದೆ ಅಂತೇಳಿ ಈ ವರ್ಷದ ನನ್ನ ಇನ್ಸ್ಟಿಟ್ಯೂಟಲ್ಲಿ ಮ್ಯಾನೇಜ್ಮೆಂಟ್ ಅಲ್ಲಿ ನಮ್ಮ ಕಾಲೇಜಲ್ಲಿ ನಾನು ಒಂದು ಮೀಡಿಯಾ ಮಾಸ್ ಕಮ್ಯುಕೇಷನ್ಸ್ ಮತ್ತು ಮೀಡಿಯಾ ಇನ್ಸ್ಟಿಟ್ಯೂಟ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಏಕೆಂದ್ರೆ ಹೊಸ ಜನರೇಷನ್ಗೆ ಇವತ್ತು ಬರ್ತಾ ಇರಂ ಆರ್ಟಿಫಿಷಿಯಲ್ ಇಂಜಿನಿಯರ್ಸ್ ಇವತ್ತು ಬರ್ತಾ ಇರಂ ಸೋಷಿಯಲ್ ಮೀಡಿಯಾ ಇವತ್ತು ಬರ್ತಾ ಇರತೀಗ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಇವೆಲ್ಲ ನೋಡದೆ ಸ್ಕೋಪ್ ವಿತೌಟ್ ಮೀಡಿಯಾ ಇದೆ ಯಾವ ಸೆಕ್ಷನ್ ನಮ್ಮ ರಾಜಕಾರಣ ಸರ್ಕಾರ ಅಂತಲ್ಲ ಪ್ರತಿಯೊಂದು ಸಾಮಾನ್ಯರಿಗೆ ಜನರ ಬದುಕಿನಲ್ಲಿ ಪ್ರತಿಯೊಂದು ಕೂಡ ಅಡ್ವರ್ಟೈಸ್ಮೆಂಟ್ ಇವತ್ತು ಏನಿದೆ ಅಡ್ವರ್ಟೈಸ್ಮೆಂಟ್ ಇದೆ ಏನು ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಕಮ್ಯುನಿಕೇಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಒಂದೊಂದು ಕಾರ್ ಇತ್ತು ಟಿ ವಿ ಇತ್ತು ಆಕಾಶವಾಣಿ ಇತ್ತು ಇದರಲ್ಲೇ ಇವತ್ತು ನಡ್ಕೊಂಡು ಬರ್ತಾ ಇದ್ದರು ಇವತ್ತು परसेंटेज ವಿಗ ನಾ ನಾವು ಸರ್ಕಾರದ ಬಜೆಟ್ ನಾನು ನೋಡಿದೆ ಬೇರೆ ಸಿಡ್ರೋ ಬಜೆಟ್ ಮಾಡ್ತಿದ್ದಾರೆ ನಮ್ಮ ಸರ್ಕಾರ ಬಜೆಟ್ ಕೊಡ್ೋದಿಲ್ಲ ಬೆಳಕಪರನ ಅಜೂಜಾ ನಾವು ಇದೆ ಒಂದು 1000% ಡಿಫರೆನ್ಸ್ ಇದೆ 100% ಅಲ್ಲ ಡಿಫರೆನ್ಸ್ ಒಂದು 1000% ಡಿಫರೆನ್ಸ್ ಅನ್ನು ನಾವು ಕಾಣ್ತಾ ಇದ್ದೀವಿ ಸೋ ಇಟ್ ಇಸ್ नीड ऑफ आवर ರೇರಿ ಮಾಡಕಾದ್ರೂ ಆಗಬೇಕು ಅಂತ ಇದೆ ಅದರಿಂದ ന്യൂ ಸಣ್ಣಗೆ ಇರಬೇಕು ന്യൂ ಸಣ್ಣಗೆ ಇರ ನಾವು ಸಣ್ಣ ನಾವು ಸ್ಟಾನೆ ನೀರು ಶಾನೆ ಅದರಿಂದ ಈ ಸೌಧ ನಾನು ಕೇಳೋದಿಷ್ಟೇ ನಿಮ್ಮೆಲ್ಲರ ಆಶೀರ್ವಾದ ಹೇಳಿ ನಾವು ಒಂದು ಉತ್ತಮವಾದಂತಹ ಸರ್ಕಾರ ನಮ್ಗೆ ಗೊತ್ತಿದೆ ನಾವು ಈ ಇದನ್ನ ಐದು ಗ್ಯಾರಂಟಿ ತೀರ್ಮಾನ ಮಾಡಿದಾಗ ನಾನು ಫೈನಾನ್ಷಿಯಲ್ ಸರ್ಕಾರ ಏನಾದರೂ ನಮ್ಮ ನೆರವಿದೆ ಬಟ್ ಇವತ್ತು ಜನದ ಬೆಲೆ ಬೆಲೆ ಹೇರಿಕೆ ಬೆಲೆಗೆ ಹೋಗ್ತಾರೆ ಅಂತ ಹೇಳಿದಾಗ ಹೆಂಗೆ ಕಾಮನ್ ಮ್ಯಾನ್ ಇವತ್ತು ಸರ್ಕಾರ ಸದಸ್ಯರು ಸಂಪಾಲಕರ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದು ಶೀಘ್ರ ನಾವು ದಟ್ಟ ತೀರ್ಮಾನ ಮಾಡಿ ಐವತ್ತಾರು ಸಾವಿರದ ಕೋಟಿ ರೂಪಾಯಿಗೆ ಎಷ್ಟೋ ಜನ ಹಾಕಿಕೊಂಡು ಏನು ಹೆಣ್ಮಕ್ಳಿಗೆಲ್ಲ ಕ್ರಿಯೆ ಕಳಿಸ್ತೀವಿ ಈಗೆಲ್ಲ ಮಾಡಬಹುದು ನಾನು ಅದನ್ನೆಲ್ಲ ಚರ್ಚೆ ಮಾಡಕ್ಕೆ ಹೋಗುದಿಲ್ಲ ಇವತ್ತು ಆರ್ಥಿಕವಾಗಿ ಅವರು ಒಂದು ಸ್ವಾಭಿಮಾನದ ಬದುಕಿನಲ್ಲಿ ಹೆಣ್ಣು ಕುಟುಂಬದ ಹೆಣ್ಣು ಹೆಣ್ಣು ಫಸ್ಟ್ ಶಕ್ತಿ ಕೊಟ್ಟರೆ ಆ ಕುಟುಂಬ ಚೆನ್ನಾಗಿರ್ತದೆ ನಮಗೆ ಶೀಘ ಸ್ವಲ್ಪ ಹೆಣ್ಮಕ್ಳ ಬಗ್ಗೆ ಹೆಚ್ಚು ನಾವು ಒತ್ತಡ ಕೊಡ್ತೇವೆ ಇವತ್ತು ಶಕ್ತಿ ಯೋಜನೆ ಇರ್ಬೋದು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು ಅನ್ನಭಾಗ್ಯ ಇರ್ಬೋದು

ಸ್ಟ್ಯಾಂಡರ್ಡ್ ಆಫೀಸ್ ಸರ್ ಯಾವ ರೀತಿ ಸೋಷಿಯಲ್ ಸೆಕ್ಯೂರಿಟಿ ನಾವು ಸಹಾಯ ಮಾಡಬೇಕು ಅಂತ ಬರ್ತೀವಿ ಹಾಗೆ ಜನರ ಬದುಕಿಗೆ ಸರ್ಕಾರ ಸಹಾಯವನ್ನು ಮಾಡಬೇಕಾಗಿದೆ ನೀವು ಕೂಡ ಕರ್ನಾಟಕದ ಸ್ವಾಭಿಮಾನಕ್ಕೆ ಧಕ್ಕೆ ಪಡೆದ ರೀತಿಯಲ್ಲಿ ಇವತ್ತು ಬೆಂಗಳೂರು ಒಂದು ವಿಶೇಷವಾದಂಥ ಶಕ್ತಿ ಇವತ್ತು ಬೆಂಗಳೂರಿಗೆ ಕರ್ನಾಟಕ ರಾಜ್ಯಕ್ಕೆ ಆಫ್ ಎಜುಕೇಷನ್ ಇದು ಕ್ವಾಲಿಟಿ ಆಫ್ ಹ್ಯೂಮನ್ ರಿಸೋರ್ಸಸ್ ಇಲ್ಲಿರುವಂಥ ಇಂಜಿನಿಯರ್ಸು ಇಲ್ಲಿರುವಂಥ ಡಾಕ್ಟರ್ಸು ನಮ್ಮಲ್ಲಿರುವಂತಹ ಎಲ್ಲ ಕಳವಳಗೇನು ಒಂದು ಉತ್ತಮ ಆಗಿದೆ ಬಹುಶಃ ಎಲ್ಲೂ ಕೂಡ ಇಲ್ಲ ಅಂಥದ್ದು ಮಾಧ್ಯಮಗಳು ಕೂಡ ತಾವು ಏನಿದೆ ಯಾರು ಬಾಂಬೆಲಿರುವಂಥ ಟಿ ವಿ ಆ್ಯಕ್ಟರ್ಸ್ ಇರ್ಬೋದು ಅಲ್ಲಿರುವಂಥ ಮೀಡಿಯಾ ಇರ್ಬೋದು ಎಲ್ಲಿರೋದಕ್ಕೆ ಯಾರು ಕಡಿಮೆ ಇಲ್ಲ ಬಟ್ ಏನಪ್ಪ ಅಂದರೆ ಹೆಡ್ ಕ್ವಾರ್ಟರ್ಸು ಫೈನಾನ್ಷಿಯಲ್ ಕ್ಯಾರ್ಟರ್ಸು ಪೊಲಿಟಿಕಲ್ ಹೆಡ್ ಕ್ವಾರ್ಟರ್ಸಲ್ಲಿ ಪ್ರದೇಶದ ಬಂದಂತಹ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಅವರಲ್ಲೂ ಕೂಡ ಅವರೇ ಆದಂತಹ ಒಂದು ಟ್ಯಾಲೆಂಟ್ ಇದೆ ನಾವೇನೋ ಓಕೆ ಹೋಗೋಕೆ ಏನು ಆಗುದಿಲ್ಲ ಅಂದ್ರೆ ಹಳ್ಳಿಗಿದ್ದಾರೆ ಇವ್ರಿಗೆ ಏನು ನಡೆಸುದ ಆಗುದಿಲ್ಲ ಅಂತಿಲ್ಲ ಈಗ ಮಾಡೋದ್ ಮೀಡಿಯಾ ಕೂಡ ಈಗ ಡಿವಿಜನ್ ಆಗುದಿದೆ ಎಲ್ಲ ಒಂದು ಒಂದೊಂದು ಒಂದು ಒಂದೊಂದು ರೀಜನ್ಗೆ ಎಲ್ಲ ಕೂಡ ಹೊಸ ಹೊಸ ಪೇಪರ್ಗಳು ಟಿವಿಗಳು ಎಲ್ಲ ಕೂಡ ಇವತ್ತು ಬರ್ತಾ ಇದೆ ಮತ್ತು ಈ ನ್ಯಾಷನಲ್ ಸ್ಟೇಟ್ ಟಿವಿಗಳು ಕೂಡ ಪೇಪರ್ ಕೂಡ

ಸರ್ ನಾನು ನಿಮ್ಮಲ್ಲೂ ಕೂಡ ದೊಡ್ಡ ನಾಯಕತ್ವ ಗುಣವನ್ನು ಬೆಳೆಸ್ಕೊಳ್ಬೇಕು ಅಂತ ಹೇಳಿ ಹಿರಿಯರಿಗೆಲ್ಲ ಇವತ್ತು ಪ್ರಶಸ್ತಿಯನ್ನು ಕೊಡಲಿಕ್ಕೆ ಅವೆಲ್ಲ ಆಯ್ಕೆ ಮಾಡಿದ್ದೀರಿ ತಾವು ಅನೇಕ ಸ್ನೇಹಿತರೆಲ್ಲ ಕೂಡ ಬಂದು ಆಶೀರ್ವಾದ ಮಾಡೋಕ್ಕೆ ಅನೇಕ ಹಿರಿಯ ಸ್ನೇಹಿಗಳೆಲ್ಲ ಕೂಡ ತಾವೆಲ್ಲ ಬಂದಿದ್ದೀರಿ ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭವಾಗಿದೆ ಅಂತ ಹಾರೈಸಿ ಒಂದು ದಿನದಲ್ಲಿ ಭೇಟಿ ಮಾಡ್ತೀನಿ ನಿಮ್ಮ ಆಶೀರ್ವಾದ ನನ್ನ ಮೇಲೆ ನಮ್ಮ ಸರ್ಕಾರದಲ್ಲಿದ್ದೀವಿ ನನ್ನೆಲ್ಲರಿಗೂ ನಮಸ್ಕಾರ